Big breaking news. ಚಾಲುಕ್ಯ ಉತ್ಸವ ಉತ್ಸಾಹಕ್ಕಿಂತ ಬೇಸರವೇ ಹೆಚ್ಚು. ಪತ್ರಕರ್ತರ ಮೇಲೆ ಪೊಲೀಸರ ದರ್ಪ. ಪೊಲೀಸರೇ, ಮುಧೋಳದಲ್ಲಿ ಇರುವಂಥ ಅಕ್ರಮ ದಂಧೆ ಮೊದಲು ಕಡಿವಾಣ ಹಾಕಿ, ನಂತರ ಪತ್ರಕರ್ತರ ಮೇಲೆ, ನಾಗರಿಕರ ಮೇಲೆ ನಿಮ್ಮ ದರ್ಪ ತೋರಿಸಿ. ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿನ ಪೊಲೀಸ್ ಅಧಿಕಾರಿಯ ದರ್ಪ. ಸಚಿವರೇ, ಒಂದೆಡೆ ನಿಮ್ಮ ಇಲಾಖೆಯ ಡಿಸಿ ಲಂಚಾವತಾರ, ಇನ್ನೊಂದೆಡೆ ನಿಮ್ಮ ಕ್ಷೇತ್ರದ ಪೊಲೀಸ್ ಅಧಿಕಾರಿಯ ದರ್ಪ. ಏನಾಗುತ್ತಿದೆ ನಿಮ್ಮ ಆಡಳಿತ ಎಂದು ವಿರೋಧಿ ಪಕ್ಷ ಬಿಜೆಪಿ ಟಾಂಗ್. ಸಚಿವರೇ, ನಿಮಗೆ ಕೆಟ್ಟ ಹೆಸರು ತರುವ ಷಡ್ಯಂತ್ರ ನಡೆಯುತ್ತಿದೆಯೇ? ರಾಜ್ಯದಲ್ಲಿ ಪೊಲೀಸ್ ಅಧಿಕಾರಿಯ ರಾಸಲೀಲೆ, ಮುಧೋಳದ ಪೊಲೀಸ್ ಅಧಿಕಾರಿಯ ದರ್ಪ. ಇದು ಕಾಂಗ್ರೆಸ್ ಪಕ್ಷದ ಆಡಳಿತಕ್ಕೆ ಮುಜುಗರ, ಬಿಜೆಪಿಗೆ ಆಹಾರ. ಚಾಲುಕ್ಯ ಉತ್ಸವಕ್ಕಾಗಿ ನಾಟಕ ಬಂದ್, ಕಲಾವಿದರ ಆಕ್ರೋಶ. ಸಿಎಂ ಬರುತ್ತಾರೆ ಎಂದು ನಾಲ್ಕು ಗಂಟೆಗಳ ಕಾಲ ಸಂಚಾರ ಬಂದ್. ಪ್ರಯಾಣಿಕರ ಗೋಳಾಟ, ಸಂಚಾರಕ್ಕೆ ಪರದಾಟ. ಹತ್ತು ವರ್ಷದ ಬಳಿಕ ಮಾಡುತ್ತಿರುವ ಉತ್ಸವಕ್ಕೆ ಕಪ್ಪು ಚುಕ್ಕೆ.
ಬನಶಂಕರಿ ದೇವಿಯ ಜಾತ್ರೆಗೆ ಬಂದ ಭಕ್ತರಿಗೂ ನಿರಾಸೆ. ಜಾತ್ರೆಯಲ್ಲಿ ಅಂಗಡಿ ಮುಗ್ಗಟ್ಟು ಬಂದ್, ವ್ಯಾಪಾರಸ್ಥರ ಆಕ್ರೋಶ. ಬಾದಾಮಿಯಲ್ಲಿ ನಡೆಯುತ್ತಿರುವಂಥ ಚಾಲುಕ್ಯ ಉತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಲು ಆಗಮಿಸಿದ್ದರು. ಬನಶಂಕರಿ ದೇವಿಯ ಜಾತ್ರೆ ಹಿನ್ನೆಲೆ ದೇವಿಯ ದರ್ಶನ ಪಡೆಯಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಸುಮಾರು ನಾಲ್ಕು ಗಂಟೆಗಳ ಕಾಲ ಪ್ರಯಾಣಿಕರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಚಾಲುಕ್ಯ ಉತ್ಸವಕ್ಕೆ ಜನಸಂಖ್ಯೆ ಕಡಿಮೆ ಆಗಬಾರದು ಎಂಬ ಉದ್ದೇಶದಿಂದ ಜಿಲ್ಲಾಡಳಿತ ನಾಟಕ ಕಂಪನಿಗಳು ಬಂದ್ ಮಾಡಲಾಗಿತ್ತು. ನಾಟಕ ಕಂಪನಿಗಳು ಬಂದ್ ಮಾಡಿದ್ದರಿಂದ ಕಲಾವಿದರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಪ್ರೇಕ್ಷಕರು ಸಹ ಸರ್ಕಾರದ ನಡೆ ವಿರುದ್ಧ ಹಿಡಿ ಶಾಪ ಹಾಕುವಂತಾಗಿದೆ. ಈ ಸಂದರ್ಭದಲ್ಲಿ ಅಂಗಡಿ ಮುಗ್ಗಟ್ಟುಗಳು ಸಹ ಬಂದ್ ಮಾಡಲಾಗಿತ್ತು. ನಾಟಕ ಕಂಪನಿಗಳು ಜಾತ್ರೆಯಲ್ಲಿ ಪ್ರದರ್ಶನ ಮಾಡುತ್ತಿರುವುದು ವಿಶೇಷವಾಗಿತ್ತು. ನಾಟಕ ನೋಡಲು ಬಂದ ಜನರು ಸಹ ನಿರಾಶೆ ವ್ಯಕ್ತಪಡಿಸಿದ್ದಾರೆ.
ಸರ್, ಏನ್ ಮಾಡಕತ್ತಾರ ಈಗ ಅವ್ರು? ಸಿ ಎಮ್ ಅವ್ರು ಬಂದಿಲ್ಲ, ಸಿ ಎಮ್ ಅವ್ರು ಬರತ್ತಾರಲ್ಲ,
ಏನ್ ಮಾಡ್ತೀರಿ ಎಲ್ಲಾರು ಪಬ್ಲಿಕ್ನ ಇಲ್ಲ ಟ್ರಾಫಿಕ್ ಮಾಡ್ರ ನೋಡ್ರಿ ಎಲ್ಲಾರು.
ನಿಮ್ಗೆ ತೊಂದರೆ ಆಗತ್ತಲ್ಲ.
ತೊಂದ್ರೆ ಆಗೈತ್ರಿ ಮತ್ತೆ.
ಈಗ ಬಂದ್ ಕೂಡ ಮೋದಿ ಮೋದಿ ಅಂತ ಹೆಂಗ್ ಚೀರ್ತಾರ ನೋಡ್ರಿ ಇಲ್ಲ ಆಗತ್ ನೋಡ್ರಿ.
ಭಾರಿ ಇಡ್ಡಾಡ್ತೈತಿ ಎಲ್ಲ ಅದು.
ಹಾ, ಅಂಥವ್ನ ಊಟ ಹಾಕಿ ಏನ್ ಹೇಳಿಕೆ ಕೊಡ್ತೀರಿ ಇದಕ್ಕೆ ನೀವು?
ತೊಂದರೆ ಆಕೈತಿ ಎಷ್ಟು ಅದೆಲ್ಲ ನಾಲ್ಕೈದು ತಾಸು ಆತು ರೀ.
ಹ್ಮ್
ನಾವೆಲ್ಲ ಏನು ಇದು ಬಂದು ಏನು ಬಂದು ಏನು ಇದು ಮಾಡ್ತಿದ್ದ ಬಂದು ಇದು ಮಾಡಿ.
ಮಾತಾಡ್ಬೇಕು ಎಲ್ಲಾರು. ಹ್ಮ್ ನೋಡ, ಇವತ್ತೊಂದ್ ದಿವ್ಸ ಎಲ್ಲ ಟಾಕೀಸ್ ಬಂದದು ನಿಮ್ಗೆ ಕೂತ್ ಕೂತ್ ವ್ಯಾಪಾರ ನಿಮ್ದು.
ಬಂದಿದ್ವಿ. ಇಲ್ಲಿ ಬಂದುವಾಗ ನಮಗೆ ಗುರುತಾತು, ಎಲ್ಲ ಕಡೆ ಪೊಲೀಸ್ ಸಿಬ್ಬಂದಿ ಹಾಕಿದ್ರು. ಏನಂತ ವಿಚಾರ ಮಾಡಿದಾಗ ಸಿ ಎಂ ಸಾಹೇಬರು ಬರ್ತಾ ಇದ್ದಾರೆ ಅಂತ ಹೇಳಿ ಬಿಡಿದ್ರು. ಸಿ ಎಂ ಸಾಹೇಬರು ಬಂದು ಅವರು ಕಾರ್ಯಕ್ರಮ ಮಾಡ್ತಿರ್ತಾರೆ. ಆದ್ರೆ ಪೂರಾ ಇಲ್ಲಿ ಏನಾಗಿತ್ತಪ್ಪ ಅಂದ್ರೆ ಥಿಯೇಟರ್ ಉದ್ಯಮ ಅವರಿಗೆ ಎಲ್ಲರಿಗೆ ದಂಧೆಯವರಿಗೆ ಭಾಳ ಅನನುಕೂಲ ಆಗೈತಿ. ಇಲ್ಲಿ ಎಲ್ಲರೂ ಪೇಚಾಡಕತ್ತರು. ಅದನ್ನು ನಮ್ಮ ನೋಡಿಕೇಸಿ ಹೇಳಗಾಲ. ತಾವು ತಿಳಿದವರು ಇದನ್ನು ಕಾರ್ಯಕ್ರಮನ ಮತ್ತು ಅವ್ರಿಗೆ ನಡೆಸ್ಕೊಡಕ್ಕೆ ನೀವು ಅಪ್ಪಣೆ ಕೊಡ್ಬೇಕಂತ ನಮ್ಮಲ್ಲಿ ಒಂದು ವಿನಂತಿ ಇರ್ತದೆ.
ಇದ್ರಕ್ಕಿಂತ ಮುಂಚೆನೆ ಈ ಕ್ಷೇತ್ರದ ಎಮ್ ಎಲ್ ಎ ಅವರಾಗಿದ್ರು ಅವರು, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು. ಅವ್ರಿಗೆಲ್ಲ ಗೊತ್ತೈತಿ ಜಾತ್ರೆ ಹೆಂಗೆ ನಡಿತೈತಿ ಹೆಂಗಿಲ್ಲ ಅನ್ನೋದು. ಐದು ವರ್ಷ ಇಲ್ಲೇ ಈ ಕ್ಷೇತ್ರವನ್ನು ಆಳಿ ಹೋಗ್ಯಾರ. ಈಗ ಸಲ ಸಿ ಎಂ ಆದ್ಗಳೇನ ಈ ಸಲ ಜಾತ್ರೆ ಬಂದ್ ಮಾಡಿಸೋದು ತಪ್ಪಾಗತ್ತೆ ಇದು. ದಯವಿಟ್ಟು ನಮ್ಮ ಸ್ಥಳೀಯ ಎಮ್ ಎಲ್ ಎ ಆದಂಥ ಬಿ ಬಿ ಚಿಮ್ಮನಕಟ್ಟಿ ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇಲ್ಲವಾದಂತಂದ್ರೆ ಮುಂದವಾದಂಥ ಮುಂದಿನ ಕ್ರಮವನ್ನು ನಮ್ಮ ಕಲಾವಿದರು, ಆ ನಂತರ ನಮ್ಮ ಈ ಸಾರ್ವಜನಿಕರು ಎಲ್ಲರೂ ಕೂಡಿ ನಿಮ್ಮ ಮೇಲೆ ಸೂಕ್ತವಾದ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ಮಾಡುತ್ತಿದ್ದೇವೆ. ಸರ್, ಮತ್ತೆ ಯಾರು ಬೇರೆ ಊರಾಗಿಂತ ಬಂದವರು ಮಾತಾಡ್ತಿದ್ರು ಮಾತಾಡ್ರಿ, ನಿಮ್ಗೆ ತೊಂದರೆ ಆಗಿದ್ರೆ.
ಸಿ ಎಮ್ ಹೋರ್ ಏನ್ರಿ? ಯಾವ್ದು ರೀ? ಎಲ್ಲ ಗೌರ್ಮೆಂಟ್ ರೀ, ಮೀಡಿಯಾ ಪೇಪರ್ ಐತಂದ.